ಹಾಯ್, ಹಲೋ, ನಮಸ್ಕಾರ. ನಾನು ಡಾಕ್ಟರ್ ಕೃಷ್ಣ, ಮಾಸ್ ಟಿವಿಯಿಂದ. ನಿನ್ನೆ ನಮ್ಮ ಕಚೇರಿಗೆ ಒಬ್ಬರು ಹಿರಿಯ ವಕೀಲರು ಫೋನ್ ಮಾಡಿದರು. ಯಾವುದೋ ವಿಷಯವಾಗಿ ಚರ್ಚೆ ಮಾಡಬೇಕು ಮತ್ತು ನಿಮ್ಮ ಚಾನೆಲಲ್ಲಿ ಬರಬೇಕು ಅಂತ ಹೇಳಿದರು. ವಿಷಯ ಏನಂತ ಗೊತ್ತಿಲ್ಲ, ಬೆಂಗಳೂರು ಹೈಕೋರ್ಟಿಗೆ ಬನ್ನಿ ಅಂತ ಹೇಳಿದರು. ಬಂದಿದ್ದೀವಿ, ಅವ್ರನ್ನ ಮಾತಾಡ್ಸೋಣ, ಏನು ಹೇಗೆ ವಿಷಯಗಳು ತಿಳ್ಕೊಳ್ಳೋಣ, ಬನ್ನಿ.
ನಮ್ಮ ಮನವಿ ಮೇರೆಗೆ ಮಾಸ್ ಟಿ ವಿಯವರು ತಾವು ಬಂದಿದ್ದೀರಿ, ತುಂಬ ಧನ್ಯವಾದಗಳು. ನನ್ನ ಹೆಸರು Rodda V Shetty, advocate, practising in Karnataka state. ಮೊದಲು ಬೀದರ್ದಲ್ಲಿ ಪ್ರಾರಂಭ ಮಾಡಿದ್ದೀರಿ. ಸುಮಾರು ನಲವತ್ತು ವರ್ಷಗಳಿಂದ ವಕೀಲ ವೃತ್ತಿಯಲ್ಲಿ ನಾವು ತೊಡಗಿದ್ದೇವೆ ಮತ್ತು ಬೀದರ್ದಲ್ಲಿ ಮತ್ತು ನಂತರ ಧಾರವಾಡ, ಬೆಂಗಳೂರು ಹೈಕೋರ್ಟು, ಧಾರವಾಡ ಹೈಕೋರ್ಟು ಮತ್ತು ಕಲಬುರಗಿ ಹೈಕೋರ್ಟ್ನಲ್ಲಿ ವಕಾಲತ್ತು ಮಾಡಿಕೊಂಡು ಬರ್ತಾ ಇದ್ದೇನೆ. ಕರ್ನಾಟಕದಲ್ಲಿ ಏರ್ಪೋರ್ಟ್ಸ್ಗಳು ಸಾಕಷ್ಟಿವೆ, ಆದರೂ ಬೀದರ್ದಲ್ಲಿ ಏರ್ಪೋರ್ಟ್ ಪ್ರಾರಂಭವಾಗಿದೆ ಸುಮಾರು ಎರಡು ವರ್ಷ ಆಯಿತು. ಅದಕ್ಕೆ ಅಲ್ಲಿಂದು ಸಾರ್ವಜನಿಕರು ಎಲ್ಲರದ್ದು ಬೇಡಿಕೆ ಇದೆ, ಗುರುನಾನಕ್ ದೇವ್ ಅವರ ಹೆಸರನ್ನು ನಾಮಕರಣ ಮಾಡಬೇಕು ಏರ್ಪೋರ್ಟಿಗೆ ಅಂತ ಸರ್ಕಾರವನ್ನು ಒತ್ತಾಯ ಮಾಡಬೇಕಂತ ಎಲ್ಲರೂ ಮಾಡಿದರು, ಮನವಿ ಮಾಡಿದರು. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಏನು ಅಂತಂದರೆ, ಬೀದರ್ದಲ್ಲಿ ಇರ್ತಕ್ಕಂಥ ಗುರುನಾನಕ್ ದೇವ್ ಅವರ ಹೆಸರನ್ನು ನಾಮಕರಣ ಮಾಡಿರಿ ಏರ್ಪೋರ್ಟಿಗೆ ಅಂತ ಹಲವಾರು ಸಲ ನಾವು ಮನವಿ ಮಾಡಿದ್ದೆವು. ನಂತರ ಮನವಿ ಸಲ್ಲಿಸಿದ್ದೆವು. ಸರಿ, ಅದರಲ್ಲಿ ಅದರ ಪ್ರತಿ ಕೂಡ ಈ ಈ ಇದರಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ನಮ್ಮ ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಪ್ರದೀಪ್ ಸಿಂಗ್ ಯರೂರ್ ಎಂಬುವರು ಕೂಡ ಸಾಕಷ್ಟು ಸಲ ಅವರು ಗುರುಗಳ ಆಶೀರ್ವಾದ ಪಡೀಲಿಕ್ಕೆ ಬೀದರಕ್ಕೆ ಬಂದು ಹೋಗಿ ಹೋಗಿರ್ತಾರೆ.
ಬಿಡಿ ಸರ್, ಈಗ ವಿಮಾನ ನಿಲ್ದಾಣಕ್ಕೆ ಹೆಸರಿಡಬೇಕಾದ್ರೆ ಹೈಕೋರ್ಟ್ ನ್ಯಾಯಮೂರ್ತಿಗಳು ಕೊಡುವಂಥ ಅವಶ್ಯಕತೆ ಏನಿತ್ತು?
ಹೈಕೋರ್ಟ್ ನ್ಯಾಯಮೂರ್ತಿಗಳು ಅವರು ಯಾವಾಗಲೂ ಇರೋದಲ್ಲ, ತಮ್ಮ ಗುರುಗಳ ಆಶೀರ್ವಾದ ಪಡೆದುಕೊಳ್ಳಲಿಕ್ಕೆ ಬೀದರಕ್ಕೆ ಗುರುನಾನಕ್ ಬಂದು ಹೋಗ್ತಾರೆ. ಆದ್ದರಿಂದ ಅವರಿಗೆ ಅವರಿಗೂ ಕೂಡ ಅವರ ಗಮನಕ್ಕೆ ಬರಲಿ ಅಂತ ಹೇಳಿ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಮತ್ತು ಅಲ್ಲಿ ಬೀದರ್ದಲ್ಲಿ ನಡೆಸ್ತಕ್ಕಂಥ ಟ್ರಸ್ಟ್, ಗುರುನಾನಕ್ ದೇವ್ ಟ್ರಸ್ಟ್ ಅಧ್ಯಕ್ಷರಾದಂಥ ಬಲ್ಬೀರ್ ಸಿಂಗ್ ಅವರಿಗೂ ಕೂಡ ಇದರ ಮುಖಾಂತರ ಕಳಿಸಿದ್ವಿ.
ಹ್ಞೂ ಸೊ ಇದಕ್ಕೆ ಅವರುಗಳು ಯಾವ ರೀತಿ ನಿಮಗೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ?
ಇಲ್ಲಿವರೆಗೆ ಅಂತೂ ಯಾವುದೇ ನಮಗೆ ರೆಸ್ಪಾನ್ಸ್ ಬರಲಿಲ್ಲ. ನಾವು ಮನವಿಯನ್ನು ಅವರಿಗೆ, ಮುಖ್ಯಮಂತ್ರಿಗಳಿಗೆ ಕಳಿಸ್ಕೊಟ್ಟಿದ್ದೆವು. ಇದು ದಾಖಲೆ ಇದೆ, ಪತ್ರ ಪತ್ರ ವ್ಯವಹಾರ ಇದೆ ಮತ್ತು ಅದೇ ರೀತಿಯಿಂದ ಕೊರಿಯರ್ ರಿಸಿಪ್ಟ್ ಇದೆ. ಹಾಗೆ ಅದೇ ರೀತಿಯಿಂದ ಮಾನ್ಯ ನ್ಯಾಯಮೂರ್ತಿಗಳು ಕೊಟ್ಟಿದ್ದ ರಿಸಿಪ್ಟ್ ಇದೆ ಹಾಗೂ ಬಲ್ಬೀರ್ ಸಿಂಗ್ ಅಧ್ಯಕ್ಷರಿಗೆ ಕೊಟ್ಟಿದ್ದ ರಿಸಿಪ್ಟ್ ಇದೆ ಕೊರಿಯರ್ದು. ಏಕೆಂದರೆ ನ್ಯಾಯಾಲಯದ ಯಾರೇ ಕೇಳೋದಿದ್ದರೆ ದಾಖಲೆ ಕೇಳ್ತಾರೆ, ಹೊಸದಾಗಿ ನೀವು ಊರಲ್ಲಿ ಹೋಗಿ ಭೇಟಿಯಾಗಿದ್ದೀರಲ್ಲ ಅಂತ ಯಾರೂ ಕೇಳೋದಿಲ್ಲ, ಎಲ್ಲಿ ರೆಕಾರ್ಡ್ ಇರೋಂಗಿಲ್ಲ. ಆದ್ದರಿಂದ ನಾವೀಗ ಮನವಿಯನ್ನು ಆಲ್ರೆಡಿ ಸಲ್ಲಿಸಿದೆವು ಸರ್ಕಾರಕ್ಕೆ. ಬೀದರ್ದಲ್ಲಿ ಗುರುನಾನಕ್ ಅಂದರೆ ಎರಡು ಎರಡನೇ ಅಮೃತಸರ ಅಂತ ತಿಳ್ಕೊತಾರೆ. ಸಾಕಷ್ಟು ಜನ ಬಂದು ಅಲ್ಲಿ ಗುರುನಾನಕ್ ದೇವ್ ಬಂದು ದರ್ಶನ ಪಡೆದುಕೊಂಡು ಹೋಗ್ತಾರೆ. ಮತ್ತು ಕೇಂದ್ರ ಸರ್ಕಾರದವರು ಪ್ರತಿ ವರ್ಷ ಗುರುನಾನಕ್ ಜಯಂತಿಗೆ ರಜವನ್ನು ಘೋಷಣೆ ಮಾಡಿದ್ದಾರೆ. ಹಾಗೂ ಗುರುನಾನಕ್ ದೇವ್ ಅವರ ಹೆಸರಿನಲ್ಲಿ ಎಜುಕೇಷನ್ ಟ್ರಸ್ಟ್ ನಡೆಸ್ತಾ ಇದ್ದಾರೆ. ಬೀದರ್ದಲ್ಲಿ ಸುಮಾರು ಲಕ್ಷಾಂತರ ಮಕ್ಕಳು ಒಂದನೇ ಕ್ಲಾಸಿನಿಂದ ಇಂಜಿನಿಯರಿಂಗ್ ಕ್ಲಾಸ್ವರೆಗೆ ಮಕ್ಕಳು ಓದ್ತಾ ಇದ್ದಾರೆ, ಬಡ ಮಕ್ಕಳು ಓದ್ತಾ ಇದ್ದಾರೆ. ಮತ್ತು ಆಸ್ಪತ್ರೆ ನಡೆಸ್ತಾ ಇದ್ದಾರೆ. ಆಸ್ಪತ್ರೆಯಲ್ಲಿ ಕೂಡ ಸಾವಿರಾರು ಜನ ಕೆಲಸ ಮಾಡ್ತಾರೆ. ಸಾವಿರಾರು ಜನ ರೋಗಿಗಳಿಗೆ ಉಚಿತವಾಗಿ ಏನದಲ್ಲ ಆ ಟ್ರಸ್ಟ್ನಿಂದ ಕೊಡ್ತಾರೆ. ಹೀಗಾಗಿ ಗುರುನಾನಕ್ ಅವರ ಹೆಸರು ಇಡುವುದರಿಂದ ನಮಗೆ ಮತ್ತಷ್ಟು ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಒಂದು ಅಭಿಪ್ರಾಯ ಇದೆ. ಭಾರತ ದೇಶದಲ್ಲಿ ಡೆಲ್ಲಿಯಲ್ಲಿ ಇಂದಿರಾ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತಿದೆ ಮತ್ತು ಹೈದರಾಬಾದ್ನಲ್ಲಿ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಇಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಇಟ್ಟಿದ್ದಾರೆ. ಸಾಕಷ್ಟು ಇನ್ನೂ ಹಲವಾರು ಹೆಸರುಗಳು ಮಹಾತ್ಮರದು, ದೇಶಭಕ್ತರ ಹೆಸರುಗಳು ಇಟ್ಟಿದ್ದಾರೆ. ಈಗ ನಮ್ಮ ಬೀದರ್ದಲ್ಲಿ ಗುರುನಾ ಇದು ಯಾವುದೇ ಒಂದು ಹೆಸರು ಇಲ್ಲಿವರೆಗೆ ಕೊಟ್ಟಿಲ್ಲ. ಆದ್ದರಿಂದ ಬೀದರ್ದಲ್ಲಿ ಗುರುನಾನಕ್ ದೇವ್ ಅವರ ಹೆಸರುಗಳನ್ನ ಕೊಡಬೇಕಂತ ಹೇಳಿ ಸಾರ್ವಜನಿಕರು ಎಲ್ಲರೂ ಯಾರ್ದೂ ಅದಕ್ಕೆ ವಿರೋಧ ಇರುವುದಿಲ್ಲ. ಯಾಕಂತಂದರೆ ಗುರುನಾನಕ್ ಅವರು ಅವರು ಯಾವುದೇ ಒಂದು ಜಾತಿ ಧರ್ಮಕ್ಕೆ ಸಂಬಂಧಪಟ್ಟವರಲ್ಲ. ಒಂದು ಒಳ್ಳೆ ಪುಣ್ಯಕ್ಷೇತ್ರ ಅಂತ ತಿಳಿದು ಅಲ್ಲಿ ಜನ ಬರ್ತಾರೆ, ಲಕ್ಷಾಂತರ ಜನ ಬರ್ತಾರೆ. ಗುರುನಾನಕ್ ಜಯಂತಿ ದಿವಸ ಲಕ್ಷಾಂತರ ಜನ ಬಂದು ಅವರ ಆಶೀರ್ವಾದ ಪಡ್ತಾರೆ. ಬೇರೆ ಬೇರೆ ಜಗತ್ತಿನಿಂದ ಬೇರೆ ಯಾರೇ ಭಾರತ ಬಂದರೂ ಬೀದರ್ಗೆ ಬಂದು ಭೇಟಿ ಕೊಟ್ಟು ಗುರುನಾನಕದಲ್ಲಿ ಹೋಗಿ ದರ್ಶನ ಪಡೆದುಕೊಂಡು ಹೋಗ್ತಾರೆ.
ಸರ್, ತಾವು ಹೇಳಿದ ಹಾಗೆ ಎಲ್ಲ ಕಡೆಯೂ ಎಲ್ಲರ ಹೆಸರು ಇದೆ. ಆದರೆ ಈಗೇನು ನೀವು ಬೀದರಲ್ಲಿ ಗುರುನಾನಕ್ ಅವರ ಹೆಸರಿಡಬೇಕು ವಿಮಾನ ನಿಲ್ದಾಣಕ್ಕೆ ಅಂತ ಏನು ಬೇಡಿಕೆ ಇಟ್ಟಿದ್ದೀರಾ, ಅದು ಒಳ್ಳೆ ಅಭಿಪ್ರಾಯ.
ನಮ್ಮ ಮನವಿಯನ್ನು ಕರ್ನಾಟಕ ಸರ್ಕಾರದವರು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ವೇಳೆ ಪರಿಗಣಿಸದೇ ಹೋದರೆ ನಾವು ಮುಂದೆ ಕಾನೂನು ಹೋರಾಟ ಮಾಡ್ತೇವೆ. ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಮತ್ತು ಸುಪ್ರೀಂ ಕೋರ್ಟ್ವರೆಗೆ ಆದರೂ ಕೂಡ ನಾವು ಹೋರಾಟ ಮಾಡಿ ನಾವೇನಾದರೂ ನಮ್ಮ ನ್ಯಾಯವನ್ನು ಪಡೆದುಕೊಳ್ಳುತ್ತೇವೆ ಅಂತ ನಾನು ಈ ಮೂಲಕ ನಾನು ತಿಳಿಯಪಡಿಸ್ತೇನೆ. ಮಾಸ್ ಟಿ ವಿಯವರು ಬಂದು ನಮ್ಮದೆಲ್ಲ ವರದಿಯನ್ನು ತಿಳಿದುಕೊಂಡಿದ್ದಕ್ಕಾಗಿ ಸಾರ್ವ ಇಡೀ ಕರ್ನಾಟಕದ ಜನತೆಯ ಪರವಾಗಿ ಮಾಸ್ ಟಿ ವಿಯವರ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನಾನು ಧನ್ಯವಾದ ಹೇಳುತ್ತೇನೆ. ಜೈ ಕರ್ನಾಟಕ, ಜೈ ಭಾರತ್, ಜೈ.